ಕರ್ನಾಟಕದ ಪ್ರಸಿದ್ಧ ಬಂಡೀಪುರ ಹುಲಿ ಸಂರಕ್ಷಿತ ಅರಣ್ಯ ಇದೀಗ ಒಂದು ಅಪೂರ್ವ ದೃಶ್ಯಕ್ಕೆ ಸಾಕ್ಷಿಯಾಗಿದೆ. ತನ್ನ ಸಂಗಾತಿಯ ಒಲವುಗಳಿಸಲು ನವಿಲೊಂದು ಮಾಡಿದ ಮನಮೋಹಕ ನೃತ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ಪ್ರವಾಸಿಗರ ಗಮನ ಸೆಳೆದಿದೆ. ನವಿಲು ತನ್ನ ರಂಗು ಬಣ್ಣದ ಗರಿಗಳನ್ನು ಬಿಚ್ಚಿ ವಿಶಿಷ್ಟ ಶಬ್ದದೊಂದಿಗೆ ತನ್ನ ಪ್ರೇಯಸಿಯ ಮುಂದೆ ಆಕರ್ಷಕವಾಗಿ ಕುಣಿದಿದೆ. ಈ ಮೋಡಿ ಮಾಡುವ ಕುಣಿತವನ್ನ ವನ್ಯಜೀವಿ ಛಾಯಾಗ್ರಾಹಕ ರವಿಶಂಕರ್ ತಮ್ಮ ಕ್ಯಾಮೆರಾದಲ್ಲಿ ಸೆರೆ ಹಿಡಿದಿದ್ದಾರೆ. ಬಂಡೀಪುರದ ಸಫಾರಿಯಲ್ಲಿ ಈ ದೃಶ್ಯ ಕಂಡ ಪ್ರವಾಸಿಗರು ಮಂತ್ರಮುಗ್ಧರಾಗಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಬಂಡೀಪುರದ ಸಫಾರಿಯಲ್ಲಿ ವಿವಿಧ ವನ್ಯಜೀವಿಗಳ ವಿಶೇಷ ಕ್ಷಣಗಳು ಪ್ರವಾಸಿಗರಿಗೆ ದೃಶ್ಯ ಭೋಜನವಾಗುತ್ತಿದೆ. ಈ ನವಿಲಿನ ಕುಣಿತವು ಅಂತಹದ್ದೇ ಒಂದು ಅನುಭವವಾಗಿದ್ದು, ಸಫಾರಿಗೆ ಬರುವವರ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿದೆ. ನವಿಲಿನ ಈ ಕುಣಿತ ನೈಸರ್ಗಿಕ ಸೌಂದರ್ಯದ ಸಂಕೇತ. ಇದನ್ನ ಸೆರೆ ಹಿಡಿಯಲು ಸಾಧ್ಯವಾಯಿತು ಎಂಬುದು ಸಂತಸದ ವಿಷಯ ಎಂದು ರವಿಶಂಕರ್ ಹೇಳಿದ್ದಾರೆ. ಈ ವೈರಲ್ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಎಲ್ಲರ ಮನಗೆದ್ದಿದ್ದು, ಬಂಡೀಪುರದ ಸೌಂದರ್ಯವನ್ನ ಮತ್ತಷ್ಟು ಜನಪ್ರಿಯಗೊಳಿಸಿದೆ. ಪ್ರಕೃತಿಯ ಈ ಅದ್ಭುತ ಕ್ಷಣವನ್ನ ಆನಂದಿಸಲು ಇನ್ನಷ್ಟು ಪ್ರವಾಸಿಗರು ಬಂಡೀಪುರಕ್ಕೆ ಆಗಮಿಸುವ ಸಾಧ್ಯತೆ ಇದೆ. ಕಳೆದ ಕೆಲ ದಿನಗಳಿಂದ ಬಂಡೀಪುರದ ಸಫಾರಿಯು ವನ್ಯಜೀವಿಗಳ ವಿಶೇಷ ಕ್ಷಣಗಳಿಂದ ಕಿಕ್ಕಿರಿದಿದೆ. ಈ ಮಾಯಾಜಾಲದ ಕುಣಿತವನ್ನ ತನ್ನ ಕ್ಯಾಮೆರಾದಲ್ಲಿ ಸೆರೆಹಿಡಿದವರು ವನ್ಯಜೀವಿ ಛಾಯಾಗ್ರಾಹಕ ರವಿಶಂಕರ್. ಬಂಡೀಪುರದ ಸಫಾರಿಯಲ್ಲಿ ಈ ಅದ್ಭುತ ದೃಶ್ಯ ಕಂಡ ಪ್ರವಾಸಿಗರು ಸಂಭ್ರಮಾಕಾರವಾಗಿ ಮೈಮರೆತಿದ್ದಾರೆ. ನವಿಲಿನ ಈ ಕುಣಿತ ಪ್ರೇಮದ ಅತ್ಯಂತ ಸುಂದರ ವ್ಯಕ್ತೀಕರಣ ಎಂದು ಒಬ್ಬ ಪ್ರವಾಸಿಗ ಹೊಗಳಿದ್ದಾರೆ.